ಮಾರ್ಕಸ್ ಯಾಕೆ ಬರ್ಲಿಲ್ಲ? ನಂದು ಮುಗುಳಿ ಕುಂಡೆಲ್ಲ ನೋವು ಯಾಕೈತಿ. ಎಲ್ಲರಿಗೂ ತಿಪ್ಪಿಗುಂಡಿ ಕೆಬರಾಕತ್ರ ಹೊಲಸು ಬರ್ತಾ ಇರ್ತೈತಿ. ತಲೆ ಓಡಿಸ್ತಾರ, ಮೈಕಟ್ನ್ಯಾಗು ಗಟ್ಟಿ ಅದ. ಮಾತಿಗಿಂತ ಹೇಳಿಲ್ಲ ತುಮ್ಕಿರು ನನಗೆ ಯಾಕೆ ಹೊಳ್ಳಿ ಹೇಳಾಕತ್? ನೀನ್ ಬಂದಾಗ ನೀನು ಕೊಡ್ ಬಂದೀವಿ ಆಟ ಆಡಕಷ್ಟ.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಸತತ 11 ವರ್ಷಗಳಿಂದ ಯಶಸ್ವಿಯಾಗಿ ನಡೆದುಕೊಂಡು ಬಂದ bigg boss ಸೀಸನ್ಗಳಲ್ಲಿ ಅತಿ ಹೆಚ್ಚಾಗಿ ಜಗಳ, ಮನಸ್ತಾಪಕ್ಕೆ ಕಾರಣವೇ ಸ್ಪರ್ಧಿಗಳು ಮಾಡುವಂತಹ ನಾಮಿನೇಷನ್ ಪ್ರಕ್ರಿಯೆ. ನಾಮಿನೇಷನ್ ಇಂದ ಸ್ನೇಹಿತರು ವಿರೋಧಿಗಳಾಗಿದ್ದು ಇದೆ, ವಿರೋಧಿಗಳು ಬದ್ಧ ವೈರಿಗಳಾಗಿದ್ದು ಕೂಡ ಇದೆ. ಯಾಕೆ ಅಂತ ಅಂದ್ರೆ ಮನುಷ್ಯನಿಗೆ ತನ್ನ ತಪ್ಪುಗಳನ್ನ ಹೇಳಿದಾಗ ಕೋಪ ಮಾಡಿಕೊಳ್ಳೋದು ಮತ್ತೆ ವಾದ ಮಾಡಿ ನಂದೇ ಸರಿ ಅನ್ನೋದು ಕಾಮನ್. hanumantha lamani ಮಾಡುವಂತ ನಾಮಿನೇಷನ್ ಸ್ಟೈಲ್ಗೆ ಮನೆ ಮಂದಿ ಒಪ್ಕೊಳ್ತಾರೆ, ಯಾಕೆ ಏನು ಅಂತ ತುಟಿ ಪಿಟಿಕನ್ನೋದಿಲ್ಲ. ಬಹುಶಃ hanumantha lamani 11ನೇ ಸೀಸನ್ ಮೂಲಕ ಮುಂದೆ ನಡೆಯುವಂತ bigg boss ಸೀಸನ್ಗಳಿಗೆ ಬರುವಂತ ಸ್ಪರ್ಧಿಗಳಿಗೆ ಟಿಪ್ಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹನುಮಂತನ ನಾಮಿನೇಷನ್ ಹೇಗಿರುತ್ತೆ, ಯಾಕೆ hanumantha lamani ನಾಮಿನೇಟ್ ಮಾಡಿದ್ರೆ ಒಪ್ಕೊಳ್ತಾರೆ, ವಾದ ಜಗಳ ಮನಸ್ತಾಪವಿಲ್ಲದಂತ ನಾಮಿನೇಷನ್ ಸ್ಟೈಲ್ಗೆ ಕಿಚ್ಚ ಸುದೀಪ್ ಅವರು ಏನ್ ಹೇಳಿದ್ರು ಗೊತ್ತಾ? ಬನ್ನಿ ನೋಡೋಣ. 2013ರಿಂದ bigg boss ಸೀಸನ್ಗಳು ಶುರುವಾಗಿವೆ. ಇಲ್ಲಿವರೆಗೂ ಕುಚಿಕೋ ಅಂತಿದ್ದ ಸ್ಪರ್ಧಿಗಳು ನಾಮಿನೇಟ್ ಮಾಡಿದಾಗ ಉರಿದು ಬಿದ್ದು ವಾದ ವಿವಾದ ಮಾಡಿ ನನ್ನನ್ನ ಟಾರ್ಗೆಟ್ ಮಾಡ್ತಿದ್ದೀರಾ ನೀವು ಅಂತ ಅತ್ತು ಕರೆದು ಗೋಳಾಡಿ ಮನಸ್ಸುಗಳನ್ನ ಹಾಳು ಮಾಡ್ಕೊಂಡಿದ್ದು ಇದೆ. ಆದ್ರೆ ಈ ನಾಮಿನೇಷನ್ ವ್ಯಾಧಿಗೆ ಯಾರು ಕೂಡ ಮುಲಾಮು ಹುಡುಕುವ ಪ್ರಯತ್ನ ಮಾಡಿರಲಿಲ್ಲ. ಆದ್ರೆ bigg boss season 11 ನಲ್ಲಿ hanumantha lamani ಒಬ್ಬ ಹಳ್ಳಿ ಹುಡುಗ ಸಿಂಪಲ್ ಆಗಿ ಹೇಗೆ ನಾಮಿನೇಷನ್ ಮಾಡಬೇಕು ಎಂಬುದನ್ನ ತಿಳಿಸಿ ಇತಿಹಾಸವನ್ನ ಸೃಷ್ಟಿ ಮಾಡಿದ್ದಾರೆ ಅಂದ್ರೆ ತಪ್ಪಾಗಲ್ಲ. ಇವರ ಈ ಸರಳ ನಾಮಿನೇಷನ್ ಕಿಚ್ಚ ಸುದೀಪ್ ಅವರು ನಡೆಸಿಕೊಡುವಂತಹ ಕಿಚ್ಚನ ಪಂಚಾಯಿತಿಯ ಮೆಟ್ಟಿಲೇರಿತ್ತು. ಯಾರಿಗೂ ಕೋಪ ಸಿಟ್ಟು ಬರದಂತೆ ನಾಮಿನೇಟ್ ಮಾಡೋ ಹನುಮಂತನ ಕಲೆ ಬಗ್ಗೆ ಸುದೀಪ್ ಅವರು ಭೇಷ್ ಅಂತ ಹೇಳಿದ್ರು. ಇವರ ಈ ನಾಮಿನೇಷನ್ ಸ್ಟೈಲ್ಗೆ ಮನೆ ಮಂದಿ ಮತ್ತು ಸುದೀಪ್ ಅವರು ಫಿದಾಗೋಗ್ಬಿಟ್ಟಿದ್ದಾರೆ. ಅಷ್ಟೇ ಯಾಕೆ, bigg boss season 11 ನಲ್ಲಿ ಹನುಮಂತನ ಸಿಗ್ನೇಚರ್ ಡೈಲಾಗ್ ಕೂಡ ಆಗ್ಬಿಟ್ಟಿದೆ. ಈಗ ನಿಮಗೆ ಅನ್ಸಿರ್ಬಹುದು, ಹನುಮಂತ ಒಬ್ಬ ಮುಗ್ಧ ಅನ್ನೋ ಒಂದು ಕಾರಣಕ್ಕಾಗಿ ಎಲ್ಲರೂ ಅವರೇನಾದ್ರೂ ನಾಮಿನೇಟ್ ಮಾಡಿದಾಗ ಸುಮ್ಮನೆ ಇರ್ಬೋದು, ಯಾಕೆ ಹೋಗಿ ಅವ್ರ ಜೊತೆ ವಾದ ವಿವಾದ ಮಾಡಿ ಅವ್ರ ಜೊತೆ ಮನ್ಸನ್ನ ಹಾಳು ಮಾಡ್ಕೊಳ್ಳೋದು, ಅವ್ರ ಮನಸ್ಸನ್ನ ನೋಯಿಸೋದು ಅಂತ ಹೇಳಿ ಸುಮ್ಮನೆ ಇರ್ಬೋದು ಅಂತ ನೀವು ಅನ್ಕೊಂಡಿರ್ಬೋದು. ಆದ್ರೆ ಹನುಮಂತು ಯಾರದ್ದು ತಪ್ಪಿರುತ್ತೋ, ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದನ್ನ ನಿಖರವಾಗಿ ಹೇಳುವಂತ ವ್ಯಕ್ತಿ. ಸ್ಪರ್ಧೆಯ ಮುಖದ ಮೇಲೆಯೇ ತಮ್ಮ ತಪ್ಪನ್ನ ಹೇಳಿ ಸರಿ ಮಾಡ್ಕೊಳ್ಳಲು ಹೇಳ್ತಾರೆ. ಆಗ್ಲೂ ಸಹಿತ ಯಾರು ಕೂಡ ಅವ್ರಿಗೆ ಉಲ್ಟಾ ಮಾತಾಡೋದಿಲ್ಲ ಮತ್ತೆ ವಾದ ಮಾಡ್ಲಿಕ್ಕೆ ಇಳಿಯೋದಿಲ್ಲ. ಯಾಕೆ ಅಂತ ಅಂದ್ರೆ hanumantha lamani ಹೆಚ್ಚು ಲೆಕ್ಕಾಚಾರ ಮಾಡಿ ಮ್ಯಾಚ್ ಫಿಕ್ಸಿಂಗ್ ಮಾಡಿ ಮನೆಯಿಂದ ಹೊರಹಾಕುವ ಪ್ರಯತ್ನ ಅವ್ರದ್ದಾಗಿರೋದಿಲ್ಲ. ಅವರ ಆಟ ಎಷ್ಟು ಪ್ರಾಮಾಣಿಕವಾಗಿದೆಯೋ ಅವರ ಮಾತು ಮತ್ತು ಅವರು ಕೊಡುವಂತಹ ರೀಸನ್ಗಳು ಅಂತಂದ್ರೆ ಅವರು ಕೊಡುವಂತಹ ಆ ಸೂಕ್ತ ಕಾರಣಗಳು ಸಹಿತ ಅಷ್ಟೇ ಸರಿಯಾಗಿ ಇರುತ್ತವೆ ಅನ್ನೋದು ಸ್ಪರ್ಧಿಗಳ ನಂಬಿಕೆ ಆಗಿರುತ್ತೆ. ಹೌದು, ಹನುಮಂತನ ನಮ್ಮ ತಪ್ಪುಗಳನ್ನ ಸರಿಯಾಗಿ ಹೇಳ್ತಾ ಇದ್ದಾರೆ, ಅದನ್ನ ನಾವು ತಿದ್ಕೊಂಡ್ರೆ ನಾವು ಮುಂದಿನ ವಾರ ಈ ಮನೆಯಲ್ಲಿ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಒಂದು ಎಚ್ಚರದ ಗಂಟೆ ಆಗಿರುತ್ತೆ. ಸೊ ಹೀಗಾಗಿ ಮನೆ ಮಂದಿ ಅವರನ್ನ ನಾಮಿನೇಟ್ ಮಾಡಿದಾಗ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ ವಿನಃ ವಾದಕ್ಕಿಳಿಯೋದಿಲ್ಲ. ನೋಡಿ, ಈಗ ಇಷ್ಟೊಂದು ಮೆಚೂರ್ಡ್ ಆಗಿ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳುವಂತಹ ಶಕ್ತಿ ಮತ್ತೆ ಯಾರನ್ನ ಹೇಗೆ ನಾಮಿನೇಟ್ ಮಾಡಬೇಕು ಅನ್ನೋ ಒಂದು ಯುಕ್ತಿ ಇಷ್ಟೆಲ್ಲ ಸಾಧ್ಯ ಆಗ್ತಾ ಇರೋದಕ್ಕೆ ಕಾರಣವೂ ಕೂಡ ಒಂದಿದೆ. ಏನು ಅಂತಂದ್ರೆ, bigg boss ಮನೆಗೆ hanumantha lamani ಅವರು ಪ್ರಪ್ರಥಮ ಬಾರಿಗೆ ಮೊದಲು ಅವರು ವೈಲ್ಡ್ ಕಾರ್ಡ್ ಮೂಲಕ ಮನೆಗೆ ಎಂಟ್ರಿ ಕೊಟ್ಟಾಗ ಅವರ ಪರಿಸ್ಥಿತಿ ಹೇಗಿತ್ತು ಅನ್ನೋದನ್ನ ಒಂದ್ಸತಿ ಯೋಚನೆ ಮಾಡಿ. bigg boss ಮನೆಗೆ hanumantha lamani ಬರುತ್ತಲೇ ಅವ್ರಿಗೆ ಕ್ಯಾಪ್ಟನ್ಸಿ ಜವಾಬ್ದಾರಿಯನ್ನ ವಹಿಸ್ಬಿಡ್ತಾರೆ. ಸೊ ನಂತರ ಅವರು ಮನೆ ಮಂದಿಗೆ ಅವರು ಒಂದು ನಂಬರ್ಗಳನ್ನ ಕೊಟ್ಟು ಯಾರ್ಯಾರಿಗೆ ಯಾವ್ಯಾವ ನಂಬರ್ಗಳನ್ನ ಕೊಡಬೇಕು ಅಂತ ಹೇಳಿ ಹನುಮಂತ ಲಮಾನಿಗೆ ಒಂದು ಟಾಸ್ಕ್ ಅನ್ನ ಕೊಟ್ಟಿರ್ತಾರೆ, ಒಂದು ಜವಾಬ್ದಾರಿಯನ್ನ ಕೊಟ್ಟಿರ್ತಾರೆ. ಲೈಕ್ ಅದು ಒಂಥರ ನಾಮಿನೇಷನ್ ತರಾನೇ ಇರುತ್ತೆ. ಸೊ ಎಲ್ಲಾ ಸ್ಪರ್ಧಿಗಳನ್ನ ಒಂದು ಕಡೆ ನಿಲ್ಲಿಸಿ ಅವರಿಗೆ ಯಾವ್ಯಾವ ನಂಬರಕ್ಕೆ ಅವರು ಸೂಕ್ತ ಅನ್ನೋದನ್ನ ಅವರು ಹೇಳಬೇಕಾಗಿರುತ್ತೆ. ಸೊ ಆಗ hanumantha lamani ಕೊಟ್ಟಿರುವಂತ ಆ ನಂಬರ್ಗಳಿಗೆ ಸ್ಪರ್ಧಿಗಳೆಲ್ಲ ರೊಚ್ಚಿಗೆದ್ಬಿಟ್ಟಿದ್ರು. ಒಂದೇ ಸಮಯ ಎಲ್ಲರೂ ಸಿಟ್ಟು ಮಾಡ್ಕೊಂಡಿದ್ರು. ನಾನು ಈ ಸ್ಥಾನನ, ನಾನು ಹೀಗಿದ್ದೀನಾ, ಹೀಗೆ ಎಲ್ಲ ಪ್ರಶ್ನೆಗಳನ್ನ ಮಾಡ್ತಾ ಅವ್ರ ಜೊತೆ ಜಗಳ ಮಾಡ್ಲಿಕ್ಕೆ ಮುಂದಾದ್ರು. ಸೊ ಆ ಸಂದರ್ಭದಲ್ಲಿ hanumantha lamani ಏನ್ ಹೇಳಿದ್ರು ಅಂತ ಅಂದ್ರೆ, ಅವರು ಅವರ ನಂಬರ್ಗಳನ್ನ ಚೇಂಜ್ ಮಾಡೋ ಪ್ರಯತ್ನ ಮಾಡಲಿಲ್ಲ. ನೋಡಿ, ಅವರ ನಿರ್ಧಾರ ಎಷ್ಟು ಗಟ್ಟಿಯಾಗಿರುತ್ತೆ ಅನ್ನೋದಕ್ಕೆ ಅವ್ರೇನೋ ಜಗಳ ಆಡ್ತಾ ಇದ್ದಾರೆ, ಅವ್ರು ಯಾರೋ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಮ್ಯಾನುಪುಲೇಟ್ ಆಗುವಂತ ಮನಸ್ಥಿತಿ ಅವರಿಗಿಲ್ಲ hanumantha lamani ಅವರಿಗೆ. ಸೊ ಅವ್ರು ಏನ್ ಮಾಡಿದ್ರು, ನೀವೇನೇ ನಿಮ್ಗೇನಾದ್ರೂ ತರ್ಕ ಇದ್ರೆ, ನಿಮಗೆ ಪ್ರಶ್ನೆಗಳಿದ್ರೆ ಅದನ್ನ ಹೋಗಿ bigg boss ಅವ್ರು ಕೇಳ್ಕೊಳ್ಳಿ. ನಿಮ್ಗೇನೇ ಪ್ರಶ್ನೆ ಇದ್ರು, ನಿಮ್ಗೇನಾದ್ರೂ ಕೇಳಬೇಕು ಅಂತ ಅನ್ಸಿದ್ರೆ, ಏನಾದ್ರೂ ಚೇಂಜ್ ಮಾಡಬೇಕು ಅಂತ ಅನ್ಸಿದ್ರೆ ಅದನ್ನ ಹೋಗಿ bigg boss ಗೆ ಹೋಗಿ ಕೇಳ್ಕೊಳ್ಳಿ. ನನಗೆ ಕೇಳ್ತೀರಿ, ನಂಗೆ ಕೇಳಬೇಡ್ರಿ, ನನಗೇನ್ ಹೇಳಾರ ನಾ ಅದು ಕೆಲಸ ಮಾಡೇನಿ, ನನ್ನ ನಿರ್ಧಾರ ಇಷ್ಟೇ, ಏನು ಚೇಂಜಸ್ ಇಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಹೇಳ್ಬಿಡ್ತಾರೆ. ಆಗ ಸ್ಪರ್ಧಿಗಳು ಎಲ್ಲರೂ ಸುಮ್ಮನಾಗ್ಬಿಡ್ತಾರೆ. ಹೌದಾ, ಹಾಗಾದ್ರೆ ಇದೇ ಕಡೆ ನಿರ್ಧಾರವಾ ಅಂತಂತ ಹೇಳಿ. ಸೊ ಆಗ ಹೌದು, ಇದೇ ಕಡೆ ನಿರ್ಧಾರ ಅಂತ ಹೇಳಿ ಹೇಳ್ತಾರೆ. ಸೊ ಅಲ್ಲಿಗೆ ನೀವು ಅರ್ಥ ಮಾಡ್ಕೊಳ್ಳಿ, ಅವ್ರು ಯಾರಿಗೂ ಕೂಡ ಮ್ಯಾನುಪುಲೇಟ್ ಆಗಂಗಿಲ್ಲ. ಸೊ ಅವರು 2 ವಾರ bigg boss ಮನೆಯಲ್ಲಿ ಏನಾಗಿತ್ತು ಏನಾಗಿಲ್ಲ ಅನ್ನೋದನ್ನ ನೋಡಿ ಹೋಗಿರುವಂತ ಕಂಟೆಸ್ಟೆಂಟ್ ಆಗಿರೋ ಕಾರಣಕ್ಕಾಗಿ ಯಾರ್ಯಾರಿಗೆ ಯಾವ್ಯಾವ ಸ್ಥಾನವನ್ನ ಕೊಡಬೇಕು ಅನ್ನೋ ಒಂದು ನಿರ್ಧಾರ ಹನುಮಂತನದಾಗಿತ್ತು. ಸೊ ಹಾಗಾಗಿ ಹನುಮಂತನ ನಿರ್ಧಾರದಂತೆ ಎಲ್ರಿಗೂ ಒಂದೊಂದು ನಂಬರ್ಗಳನ್ನ ಕೊಟ್ಟಿರ್ತಾರೆ. ಸೊ ಅದನ್ನ ಅವರು ಅಕ್ಸೆಪ್ಟ್ ಮಾಡ್ಕೊಂಡಿರಲ್ಲ ಆ ಕ್ಷಣಕ್ಕೆ, ಬಟ್ ಮುಂದೊಂದು ದಿನ ಅವರಿಗೆ ಅರಿವಾಗುತ್ತೆ. ಯಾಕೆ ಅಂತಂದ್ರೆ ಲಾಯರ್ ಜಗದೀಶ್ ಅವ್ರನ್ನ ಮನೆಯಿಂದ ಆಚೆ ಕಳಿಸಿರುವ ಕಾರಣಕ್ಕಾಗಿ, ಮತ್ತೆ ನಾವು ಅವ್ರ ಜೊತೆ ನಡ್ಕೊಂಡಿರುವಂತ ಆ ರೀತಿಗೆ, ಮತ್ತೆ ಅವರು ಮನೆ ಬಿಟ್ಟು ಹೋಗುವಂತ ಸಂದರ್ಭದಲ್ಲಿ ಮನೆ ಮಂದಿ ಅಂದ್ರೆ ಆ ಸ್ಪರ್ಧಿಗಳು ಯಾವ ರೀತಿಯಾಗಿ ಬಿಹೇವ್ ಮಾಡಿದ್ರು ಅನ್ನೋದು ನಿಮ್ಗೆ ಗೊತ್ತಿದೆ. ಸೊ ಇದೆಲ್ಲವನ್ನ ಗಣನೆಗೆ ತೆಗೆದುಕೊಂಡಿರುವಂತಹ ಕರ್ನಾಟಕದ ಜನತೆ ಅವರಿಗೆ ಯಾವ್ಯಾವ ಸ್ಥಾನವನ್ನ ಕೊಟ್ಟಿದ್ದಾರೆ ಅನ್ನೋದನ್ನ hanumantha lamani ಚೆನ್ನಾಗಿ ಅರ್ತಿದ್ರು. ಸೊ ಅದರಂತೆಯೇ ಹೋಗಿ hanumantha lamani ಸ್ಟ್ರೈಟ್ ಆಗಿ ಅವ್ರವ್ರಿಗೆ ಆಯಾ ಸ್ಥಾನ ಆಯಾ ನಂಬರ್ಗಳನ್ನ ಕೊಡ್ತಾ ಹೋಗ್ತಾರೆ. ಆದ್ರೆ ಮನೆಯಲ್ಲಿ ಇಲ್ಲಿ ನಾನೇ ಶಾನೆ, ನಾನೇ ಬುದ್ಧಿವಂತ, ನಾನೇ ಇಲ್ಲಿ ಫಸ್ಟ್, ನಾನ್ ಸೆಕೆಂಡ್ ಇಲ್ಲಿ ಅನ್ನೋ ಒಂದು ಮೆಂಟಾಲಿಟಿಯನ್ನ ಇಟ್ಕೊಂಡು ಆಟ ಆಡ್ತಾ ಇರುವಂತ ಸ್ಪರ್ಧಿಗಳಿಗೆ ಅದು ಅರಿವಾಗಿರೋದಿಲ್ಲ. ಬಟ್ ಅದು ಮುಂದೆ ಹೋಗ್ತಾ ಹೋಗ್ತಾ ಅರಿವಾಗುತ್ತೆ. ಗೋಲ್ಡ್ ಸುರೇಶ್ ಅವ್ರಿಗೆ ಯಾರಾದ್ರೂ ನಾಮಿನೇಟ್ ಅಂತ ಮಾಡಿದಾಗ ಅವ್ರು ಎಲ್ಲರ ಜೊತೆಯೂ ಕೂಡ ವಾದಕ್ಕಿಳಿತಾರೆ, ವಾದ ಮಾಡ್ತಾರೆ. ಆಲ್ಮೋಸ್ಟ್ ವಾದದಲ್ಲಿ ಗೆಲ್ಲುವ ಪ್ರಯತ್ನವನ್ನು ಕೂಡ ಮಾಡ್ತಿರ್ತಾರೆ. ನಂದೇ ಸರಿ ಅನ್ನೋ ಒಂದು ಪ್ರಯತ್ನ ಅವ್ರದ್ದಾಗಿರುತ್ತೆ. ಆದ್ರೆ ಇಲ್ಲಿ hanumantha lamani ಹಲವು ಬಾರಿ ಗೋಲ್ಡ್ ಸುರೇಶ್ ಅವರ ಹೆಸರುಗಳನ್ನೇ ತೆಗೆದುಕೊಳ್ತಾ ಹೋಗ್ತಾರೆ. ಸೊ ಆಗ ಒಪ್ಕೊಳ್ಳೋದಿಲ್ಲ ಗೋಲ್ಡ್ ಸುರೇಶ್ ಅವರು, ನೀ ಯಾಕೆ ನನ್ನನ್ನ ನಾಮಿನೇಟ್ ಮಾಡ್ತಿ, ಸೂಕ್ತ ಕಾರಣ ಕೊಡು ಸರಿಯಾಗಿ ನೀನು ಅಂತ ಹೇಳಿ ಒಂದಿಷ್ಟು ದಿನಗಳ ಕಾಲ ಅವ್ರ ಜೊತೆ ವಾದಕ್ಕಿಳಿತಾರೆ. ಬಟ್ ಅವ್ರು ಕೊಡೋ ಕಾರಣಗಳು ಅರ್ಥ ಆಗ್ತಾ ಹೋಗುತ್ತೆ ಗೋಲ್ಡ್ ಸುರೇಶ್ ಅವ್ರಿಗೆ, ಈತ ಸರಿಯಾಗೇ ಕೊಡ್ತಾನ್ ಬಿಡು ಅಂತ ಹೇಳಿ. ಬಟ್ ಗೋಲ್ಡ್ ಸುರೇಶ್ ಅವರು ನಾಮಿನೇಟ್ ಮಾಡಿದ್ದಕ್ಕಾಗಿ ಅವರು ಸಿಟ್ಟು ಆಕ್ರೋಶವನ್ನ ಹೊರಹಾಕುವಂತ ಸಂದರ್ಭದಲ್ಲಿ ಇಲ್ಲಿ hanumantha lamani ಅವ್ರ ಜೊತೆ ಜಗಳ ಕಾಯೋದಿಲ್ಲ, ವಾದ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅವರು ಸ್ಟ್ರೈಟ್ ಆಗಿ ಒಂದೇ ಒಂದ್ ಮಾತು ಹೇಳ್ತಾರೆ, ನಿಂದು ಬಂದಾಗ ನೀ ಮಾಡು, ನಂದು ಬಂದಾಗ ನಾ ಮಾಡಿದ್ದೀನಿ ಅಷ್ಟ, ಆಟ ಆಡಕ್ ಬಂದಿದ್ದೀವಿ, ಮತ್ತೇನು ಇಲ್ಲ ಇಲ್ಲಿ ಅಂತ ಹೇಳಿ ತುಂಬಾ ಮೆಚೂರ್ಡ್ ಆಗಿ ನೋಡಿ, ಅವ್ರಿಗೆ ಚಿಕ್ಕ ವಯಸ್ಸೇ, ಅವ್ರಿಗೆ ತುಂಬಾ ಅವ್ರೇನ್ ದೊಡ್ಡವರಲ್ಲ, 40-50 ವಯಸ್ಸಿನವರಲ್ಲ ಅವರು, ಬರೀ 32 ವಯಸ್ಸಿನವರು. ಎಷ್ಟೊಂದು ಅವ್ರಿಗೆ ಮೆಚುರಿಟಿ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಸೊ ಅಲ್ಲಿ hanumantha lamani ಹೇಳಿರುವಂತ ಆ ಮಾತಿಗೆ ಅಲ್ಲಿಂದಾನೇ ಮನೆಯ ಸ್ಪರ್ಧಿಗಳೆಲ್ಲ ಬದ್ಧರಾಗಿ ಆಗ್ಲಿಕ್ಕೆ ಶುರು ಮಾಡ್ಬಿಡ್ತಾರೆ. ಯಾರು ಕೂಡ ಅವ್ರ ಜೊತೆ ವಾದಕ್ಕೆ ಇಳಿಯೋದಿಲ್ಲ, ಯಾರು ಮೊಂಡು ವಾದವನ್ನ ಮಾಡೋದಿಲ್ಲ. ಗೋಲ್ಡ್ ಸುರೇಶ್ ಅವರ ಬಾಯಿ ಮುಚ್ಚಿಸಿರುವಂತಹ ಹನುಮಂತ ಲಮಾನಿಯ ಈ ಮ್ಯಾಟ್ರು ಕಿಚ್ಚ ಸುದೀಪ್ ಅವರು ನಡೆಸಿಕೊಡುವಂತಹ ಕಿಚ್ಚನ ಪಂಚಾಯಿತಿಯಲ್ಲೂ ಕೂಡ ಸದ್ದು ಮಾಡುತ್ತೆ. ಅದ್ ಹೇಗೆ ನೀವು ಗೋಲ್ಡ್ ಸುರೇಶ್ ಅವರೇ ಎಲ್ಲರೂ ನಾಮಿನೇಟ್ ಮಾಡುವಂತ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ವಾದ ಮಾಡ್ತೀರಾ, ಗೆಲ್ಲೋ ಪ್ರಯತ್ನ ಮಾಡ್ತಿರ್ತೀರಿ, ಆದ್ರೆ hanumantha lamani ನಿಮ್ಮನ್ನ ನಾಮಿನೇಟ್ ಮಾಡಿದಾಗ ಓಕೆ ಅಂತ ಹೇಳಿ ತಲೆ ಅಲ್ಲಾಡಿಸಿ ಸುಮ್ನಾಗ್ಬಿಡ್ತೀರಲ್ಲ, ಕಾರಣ ಏನು, ಯಾಕೆ ಸುಮ್ನಾಗ್ಬಿಟ್ರಿ, ಏನ್ ಮಾಡಿದ್ರು ನಿಮ್ಗೆ hanumantha lamani ಅಂತ ಕೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ಸರ್ ಅವರು ನಾಮಿನೇಟ್ ಮಾಡೋರ್ಗು ಮಾಡ್ತಾರೆ ಸರ್, ಮಾಡಾದ್ಮೇಲೆ ನಂದು ಬಂದಾಗ ನಾನು ಹೇಳ್ತೀನಿ, ನಿಂದು ಬಂದಾಗ ನೀ ಹೇಳು ಅಂತ ಹೇಳಿ ಉತ್ತರ ಕೊಟ್ಬಿಡ್ತಾರೆ. ಸೊ ಹಾಗಾಗಿ ಅವ್ರದ್ದು ಬಂದಾಗ ಅವ್ರು ಹೇಳಿರ್ತಾರೆ, ಸೊ ನಮ್ದು ಬಂದಾಗ ನಾವು ಕಾಯ್ತಿರ್ತೀವಿ, ನಾವು ರೀಸನ್ಗಳನ್ನ ಕೊಡೋಕೆ ಅಂತ ಹೇಳಿ ನಗ್ನಗ್ತಾ ಹೇಳ್ತಾರೆ. ಅದನ್ನ ನಗ್ನಗ್ತಾ ತಗೊಳ್ತಾರೆ ಜನ ಎಲ್ಲ. ಸೊ ಅದೊಂದು ಕಾಮಿಡಿಯನ್ನು ಕೂಡ ಹುಟ್ಟಾಕತ್ತೆ. ಮತ್ತೆ ಅಲ್ಲಿಂದಲೇ ಹನುಮಂತನಿಗೆ ಅದೊಂದು ಸಿಗ್ನೇಚರ್ ಡೈಲಾಗ್ ಆಗ್ಲಿಕ್ಕೂ ಕೂಡ ಶುರುವಾಗುತ್ತೆ. ಅಷ್ಟೆಲ್ಲ ಜಗಳ ಮಾಡ್ಕೊಂಡು ಮನೆಯಿಂದ ಆಚೆ ಹೋಗಿರುವಂತ ಲಾಯರ್ ಜಗದೀಶ್ ಅವರಿಗೆ ಹನುಮಂತನ ಈ ಸಣ್ಣ ಟಿಪ್ಸ್ ಏನಾದ್ರೂ ಗೊತ್ತಾಗ್ಬಿಟ್ಟಿದ್ರೆ bigg boss ಮನೆಯಲ್ಲಿ ಹೆಚ್ಚು ದಿನ ಇರ್ತಿದ್ರೋ ಏನೋ ಅಂತ ಹೇಳಿ ಸುದೀಪ್ ಅವರು ಹೇಳ್ತಾರೆ. ಸೊ ನೋಡಿ, ಹನುಮಂತನ ಆ ಒಂದು ಡೈಲಾಗ್ ಎಷ್ಟು ಹಿಟ್ ಆಯ್ತು ಅಂತ ಹೇಳಿ. ಬಟ್ ಇಲ್ಲಿ ಡೈಲಾಗ್ ಹಿಟ್ ಆಯ್ತು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಬಟ್ ಆ ವ್ಯಕ್ತಿ ತಮ್ಮ ವ್ಯಕ್ತಿತ್ವವನ್ನ ಹೇಗೆ ಕಾಪಾಡ್ಕೊಳ್ತಾರೆ, ಉಳಿಸ್ಕೊಂತಾರೆ, ಮತ್ತೆ ಹೇಗೆ ಬೆಳೆಸ್ಕೊಂತಾರೆ, ಮತ್ತೆ ಯಾವ ಜಾಗದಲ್ಲಿ ಹೇಗೆ ಮಾತಾಡಬೇಕು, ಯಾರ ಜೊತೆ ಹೇಗೆ ಮಾತಾಡಬೇಕು ಅನ್ನೋ ಒಂದು ಕಲೆ ತುಂಬಾ ಚೆನ್ನಾಗಿದೆ ಅನ್ನೋದನ್ನ ಹೇಳ್ಬೋದು. ಇಲ್ಲಿ ಹಲವರು bigg boss ಮನೆಗೆ hanumantha lamani ಅವರು ಕಾಲಿಟ್ಟಾಗ ಅವರು ಆ ಮನೆಗೆ ಸೂಕ್ತರಲ್ಲ, ಅವರಿಗೆ ಆ ಮನೆ ಆಗಂಗಿಲ್ಲ ಅಂತ ಹೇಳಿ ಒಂದಿಷ್ಟು ಜನ ಕಾಮೆಂಟ್ ಮಾಡಿದ್ರು. ಆದ್ರೆ ನೋಡಿ, ಈಗ ಇರುವಂತ ಸ್ಪರ್ಧಿಗಳಲ್ಲಿ ಅತೀ ಬುದ್ಧಿವಂತರಾಗಿ ತುಂಬಾ ಚೆನ್ನಾಗಿ ನಾಮಿನೇಟ್ ಮಾಡಿ ಮತ್ತೆ ನಾಮಿನೇಟ್ ಮಾಡಿದ ನಂತರ ಸೂಕ್ತ ಕಾರಣಗಳನ್ನ ಕೊಡಬಲ್ಲಂತ ವ್ಯಕ್ತಿ ಯಾರು ಅಂತ ಕೇಳಿದ್ರೆ ಹನುಮಂತ ಲಮಾನಿ ಅಂತಾನೆ ಹೇಳ್ತಾರೆ. ಮತ್ತೆ ಹನುಮಂತ ಲಮಾನಿ ಏನಾದ್ರೂ ನಾಮಿನೇಟ್ ಮಾಡಿದ್ರೆ ಯಾರು ಕಮಕ್ ಕಿಮಕ್ ಅನ್ನೋದಿಲ್ಲ, ತುಟಿ ಪಿಟಿಕ್ ಅನ್ನೋದಿಲ್ಲ, ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋ ಗುಣವನ್ನು ಕೂಡ ಹೊಂದಿದ್ದಾರೆ. ಸೊ ಇಡೀ ಮನೆನೇ ನಾಮಿನೇಟ್ ಮಾಡಿದ್ರು ಕೂಡ ಎಲ್ಲರೂ ಇವರನ್ನ ನಾಮಿನೇಟ್ ಮಾಡ್ಲಿಕ್ಕೆ ಹೋಗುದಿಲ್ಲ. ಸೊ ಅಂತಹ ಒಂದು ಸರಳ ವ್ಯಕ್ತಿತ್ವವನ್ನ ಹೊಂದಿರುವಂತ ಹನುಮಂತ ಲಮಾನಿಯನ್ನ ಹೀಗಾಗಿ ಜನ ಹೆಚ್ಚಾಗಿ ಪ್ರೀತಿಸ್ಲಿಕ್ಕೆ ಕಾರಣ ಅಂತ ಹೇಳ್ಬೋದು. ಇಲ್ಲಿ ಹನುಮಂತ ಲಮಾನಿ ಈ ರೀತಿಯಾಗಿ ನಾಮಿನೇಷನ್ ಮಾಡ್ತಾರಲ್ಲ, ಸೊ ಇದ್ರ ಹಿಂದೆ ಏನಾದ್ರೂ ಸ್ಟ್ರಾಟರ್ಜಿ ಇರ್ಬೋದಾ ಅಂತ ಹೇಳಿ ಅಂದ್ಕೊಳ್ಬೋದು. ಇದ್ರ ಹಿಂದೆ ಯಾವ ಸ್ಟ್ರಾಟರ್ಜಿ ಇಲ್ಲ ಕಣ್ರಿ. ಇದೇ ಜಾಗದಲ್ಲಿ ಬೇರೆ ವ್ಯಕ್ತಿ ಯಾರಾದ್ರೂ ನಾಮಿನೇಟ್ ಮಾಡಿದಾಗ ಅಲ್ಲಿ ಹಲವು ಲೆಕ್ಕಾಚಾರಗಳಿರುತ್ತೆ, ಮತ್ತೆ ಸ್ಟ್ರಾಟರ್ಜಿಗಳು ಕೂಡ ಇರುತ್ತೆ, ಮತ್ತೆ ಮ್ಯಾಚ್ ಫಿಕ್ಸಿಂಗ್ ಅನ್ನೋ ಒಂದು ಲೆಕ್ಕಾಚಾರವೂ ಕೂಡ ಇರುತ್ತೆ. ಸೊ ಹೀಗಾಗಿ ಮನೆ ಮಂದಿ ಒಂದ್ ಸ್ವಲ್ಪ ಕೊಂಚ ಹೆದರ್ತಾರೆ, ಅನುಮಾನವನ್ನು ವ್ಯಕ್ತಪಡಿಸ್ತಾರೆ. ಹಾಗಾಗಿ ಅವರು ನಾಮಿನೇಟ್ ಮಾಡಿದಾಗ ಅವರು ಕೊಡುವಂತ ಕಾರಣಕ್ಕೆ ಬದ್ಧರಾಗುವುದಿಲ್ಲ, ಒಪ್ಕೊಳ್ಳೋದಿಲ್ಲ. ಆದ್ರೆ ಇಲ್ಲಿ ಹನುಮಂತ ಲಮಾನಿ ಯಾವುದೇ ಲೆಕ್ಕಾಚಾರ ಇರೋದಿಲ್ಲ ಕಣ್ರಿ. ಇವರಿಗೆ ಪ್ರಾಮಾಣಿಕವಾಗಿ ಆಟ ಆಡ್ಬೇಕು, ವ್ಯಕ್ತಿತ್ವವನ್ನ ಕಾಪಾಡ್ಕೊಳ್ಬೇಕು, ನಾನ್ ಹೆಂಗಿದ್ದೀನಿ ನಾನ್ ಹಿಂಗೆ ಇರ್ತೀನಿ ಅನ್ನೋ ಒಂದು ಮೆಂಟಾಲಿಟಿ ಹನುಮಂತ ಲಮಾನಿದಾಗಿರೋದ್ರಿಂದಾಗಿ ಮನೆ ಮಂದಿ ಅವರನ್ನ ಹೆಚ್ಚು ಪ್ರೀತಿಸ್ತಾರೆ, ಹಾಗಾಗಿ ಅವರನ್ನ ಇಷ್ಟಪಡ್ತಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇವರು ಎಷ್ಟು ಪ್ರಾಮಾಣಿಕವಾಗಿ ನಾಮಿನೇಟ್ ಮಾಡ್ತಾರೆ ಅಂತ ಅಂದ್ರೆ ನೋಡಿ, ಕೆಲವರು ಹೇಗೆ ಅಂತಂದ್ರೆ ನಾಮಿನೇಟ್ ಮಾಡುವಂತಹ ವಿಚಾರದಲ್ಲಿ ತಮಗೆ ಯಾರು ಆಪ್ತರಾಗಿರ್ತಾರಲ್ಲ ಅವರಿಗೆ ಅವರು ನಾಮಿನೇಟ್ ಮಾಡೋದಿಲ್ಲ, ತಮಗೆ ಯಾರು ನಾಮಿನೇಟ್ ಮಾಡಿರ್ತಾರಲ್ಲ ಅವರಿಗೆ ಹೋಗಿ ಅವರು ನಾಮಿನೇಟ್ ಮಾಡುವಂತ ಗುಣಗಳನ್ನ ಹೊಂದಿರ್ತಾರೆ. ಸೊ ನೋಡಿ, ಅರ್ಥ ಮಾಡ್ಕೊಳ್ಳಿ, ಒಂದು ಸಿಲಿ ಸಿಲಿ ರೀಸನ್ಗಳನ್ನ ಇಟ್ಕೊಂಡು ನಾಮಿನೇಟ್ ಮಾಡಿರೋದು ಕೂಡ ಉಂಟು ಈ ಮನೆಯಲ್ಲಿ. ಆದ್ರೆ ಇಲ್ಲಿ ಹನುಮಂತ ಲಮಾನಿ ವಿಚಾರಕ್ಕೆ ಬಂದ್ರೆ ಧನ್ರಾಜ್ ಅವರೇ bigg boss ಮನೆಯಲ್ಲಿ ಅವರಿಗೆ ಅತಿ ಹೆಚ್ಚು ಆಪ್ತರು, ಮತ್ತೆ ಗೆಳೆಯ ಕೂಡ, ಮತ್ತೆ bigg boss ಮನೆಯಲ್ಲಿ ಹೇಗಿರ್ಬೇಕು ಹೇಗಿರಬಾರ್ದು ಅನ್ನೋದನ್ನ ಹೇಳಿಕೊಟ್ಟಿರುವಂತ ಗುರು ಅಂತ ಅಂದ್ರೂ ತಪ್ಪಾಗಂಗಿಲ್ಲ. ಅಂದ್ರೆ ಇಲ್ಲಿ ಧನ್ರಾಜ್ ಅವರು ಒಂದಿಷ್ಟು ಟಾಸ್ಕ್ಗಳಲ್ಲಿ ಚೆನ್ನಾಗಿ ಅವರು ಪರ್ಫಾರ್ಮ್ ಮಾಡದೇ ಇರುವಂತ ಕಾರಣಕ್ಕಾಗಿ ಇಲ್ಲಿ ಧನ್ರಾಜನ್ನು ಕೂಡ ಬಿಡದೆ ಅವರನ್ನು ಕೂಡ ನಾಮಿನೇಟ್ ಮಾಡಿ ಅವರು ಬಿಗ್ ಬಾಸ್ಗೆ ಒಂದು ರೀಸನ್ ಅನ್ನ ಕೊಡ್ತಾರೆ, ಇವರು ಸರಿಯಾಗಿ ಪರ್ಫಾರ್ಮ್ ಮಾಡಿಲ್ಲ bigg boss ಅಂತ ಹೇಳಿ ಹೇಳ್ತಾರೆ. ಸೊ ಆಗ ಮನೆ ಮಂದಿ ಫಿದಾ ಆಗೋಗ್ಬಿಟ್ಟಿದ್ರು. ಆಗಿನಿಂದ ಅವರ ಮಾತುಗಳಿಗೆ ಹೆಚ್ಚು ವ್ಯಾಲ್ಯೂ ಸಿಗ್ಲಿಕ್ಕೆ ಶುರುವಾಯ್ತು. ಮತ್ತೆ ಇವರು ಯಾರನ್ನೂ ಬಿಡೋದಿಲ್ಲ ಅನ್ನೋದು ಗೊತ್ತಾಯ್ತು, ಇವರು ಪ್ರಾಮಾಣಿಕ ನಿಷ್ಠಾವಂತ ಅನ್ನೋದು ಅರ್ಥ ಆಯ್ತು. ಸೊ ಎಲ್ಲ ಕಾರಣಕ್ಕಾಗಿಯೇ ಕಿಚ್ಚನ ಚಪ್ಪಾಳೆ ಸಿಗ್ಲಿಕ್ಕೆ ಕಾರಣ ಅಂತ ಹೇಳ್ಬೋದು. ಹನುಮಂತ ಲಮಾನಿಯ ಈ ಪ್ರಾಮಾಣಿಕ ನಾಮಿನೇಷನ್ ಬಗ್ಗೆ ನಿಮಗೇನಂತ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.